ಏನು ಅಂದ್ರೆ, ಸುಮ್ನೆ ಇರುವುದರಿಂದ ಏನ್ ಲಾಭ ಹೇಳಿ? ಏನು ಲಾಭ ಇಲ್ಲ. ಅದಕ್ಕೆ ತಾನು ಇರುವುದರ ಬಗ್ಗೆ ಗೊತ್ತಾದ್ರೆ ಅದನ್ನ ಇರಿಸಿದ್ದಕ್ಕೆ ನಾನು ಅದರ ಜೊತೆಗಿದ್ದೇನೆ. ಇವನು ಪರಿಪೂರ್ಣ ಜ್ಞಾನವಂತ ಅಲ್ವಾ? ಇವನು ಜ್ಞಾನವಂತ, ಆದ್ರೆ ಹತ್ತು ವರ್ಷ ಇದ್ದರಿ ನಮ್ ಜೊತೆಗೆ, ಒಂದ್ ಅಕ್ಷರ ಹೇಳ್ಕೊಡ್ಲಿಲ್ಲ, ಎಲ್ಲ ಗೊತ್ತಿದೆ ಅಂತ ಹೇಳ್ತಿದ್ದ, ನಮ್ಗೆ ಮಾತ್ರ ಯಾವತ್ತೂ ಹೇಳ್ಕೊಡ್ಲಿಲ್ಲ ಅಂತ ನಾವು ಲೋಕದಲ್ಲಿ ಮಾತಾಡ್ಕೊಳ್ಳಲ್ವಾ? ಎಷ್ಟು ತಿಳಿದಿತ್ತು ಮಾರ್ರೆ, ನಮ್ಗೊಂದು ವಿಷಯನೂ ಹೇಳ್ತಿರ್ಲಿಲ್ಲ, ಅವನ್ ಪಾಡಿಗೆ ಅವನೇನೋ ಮಾಡ್ಕೊಂಡು ಓಡಾಡ್ತಿದ್ದ. ಹಾ, ಹಾಗಲ್ಲ, ಭಗವಂತ ತಾನಿದ್ದಾನೆ ಅಂದ್ರೆ ತನ್ನ ಇರುವಿಕೆಯನ್ನ ತಿಳಿಸಿ ಈ ಜಗತ್ತಿನ ಆ ವ್ಯವಸ್ಥೆಗಳನ್ನ ಹೇಗಿದೆ ಅಂತ ವೇದಗಳಲ್ಲಿ ಹೇಳಿದ್ದನ್ನ ಬಿಡಿಸಿ ಹೇಳಿಕ್ಕೋಸ್ಕರನೇ ಪ್ರತ್ಯೇಕವಾಗಿ ಅವತಾರವನ್ನ ತಾಳಿ ಇಡೀ ಜೀವರಾಶಿಯನ್ನ ಸುಸ್ಥಿತಿಯಲ್ಲಿ ಜ್ಞಾನಪೂರ್ವಕವಾಗಿ ಅವರಿಗೆ ಬದುಕಲಿಕ್ಕೆ, ಜ್ಞಾನಪೂರ್ವಕವಾಗಿ ಅವರಿಗೆ ಜೀವನಕ್ಕೆ ಅರ್ಥ ಕೊಡ್ಲಿಕ್ಕೆ ಅವನು ಇಳಿದು ಬರ್ತಾನೆ. ನಿತ್ಯಾಯ ಜ್ಞಾನಮೂರ್ತಯೇ, ಅವನು ಸ್ವತಃ ಜ್ಞಾನಮೂರ್ತಿ, ಅದಕ್ಕೆ ಮುಂದೆ ಜ್ಞಾನ ಸ್ಫೂರ್ತಿ ಅಂತ ಹೇಳಿದ್ದು. ಪೂರ್ಣಾನಂದಾಯ ಹರೆಯೇ ಸರ್ವಯಜ್ಞ ಭುಜೇ ನಮಃ. ಈ ಯಜ್ಞಭುಜ ಅಂತ ಶಬ್ದ ಬಳಸಿದ್ದು ಮತ್ತೆ ಇಡೀ ಈ ಮಂತ್ರದ ಪ್ರತಿಪಾದ್ಯ ದೇವತೆ ಯಾರು ಅಂದ್ರೆ ಯಜ್ಞ ಭುಕ್ಕಾದ ಯಜ್ಞರೂಪಿ ಪರಮಾತ್ಮ. ಅದಕ್ಕೋಸ್ಕರ ಇದಕ್ಕೆ ಯಜ್ಞ ಭುಕ್ ಅಂತ ಹೇಳಿದಿ. ಯಜ್ಞ ಅಂದ್ರೆ ಯಾವುದು? ಇಡೀ ಜಗತ್ತಿನಲ್ಲಿ ಏನೆಲ್ಲ ಚಟುವಟಿಕೆ ನಡೆಯುತ್ತೋ ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮಬಂಧನಃ ಅನ್ನುವ ಕಾರಣಕ್ಕಾಗಿ ಅವನು ಮಾಡಿದ ಪ್ರತಿಯೊಂದು ಕೆಲಸವೂ ಕೂಡ ಯಜ್ಞವೇ. ಭಗವಂತ ಭಗವಂತನಿಗೇನು ಯಜ್ಞ ಮಾಡಿ ಆಗ್ಬೇಕಾದ್ದಿಲ್ಲ, ಆದ್ರೆ ಅವನು ಯಾವುದನ್ನು ಯಜ್ಞ ಅಲ್ಲದೆ ಬರೀ ಸುಮ್ನೆ ಅದನ್ನೊಂದು ಆ ಮಾಡ್ಬೇಕಲ್ಲಪ್ಪ ಅಂತ ಮಾಡುವ ವ್ಯಕ್ತಿತ್ವ ಅವನದ್ದಲ್ಲ ಅಂತ ಸೂಚಿಸುವುದಕ್ಕೆ ಆ ಮಾತುಗಳನ್ನಲ್ಲಿ ನಿರೂಪಣೆ ಮಾಡಿದ್ದಾರೆ. ಹೀಗೆ ನಾವು ಆ ಪದಗಳನ್ನ ನೋಡ್ತಾ ಹೋದ್ರೆ ಆಚಾರ್ಯರ ಮಾತಿನಲ್ಲಿ ಇನ್ನು ಮುಂದೆ ಆ ಸ್ವತಃ ಪ್ರವೃತ್ತಿ ಅಶಕ್ತತ್ವಾತ್, ತಾನೇ ಸ್ವತಃ ಈ ಜಗತ್ತು ನಡಿಲಿಕ್ಕೆ ಬರುವುದಿಲ್ಲ, ಆದ್ರಿಂದಾಗಿ ಭಗವಂತ ಇದರಲ್ಲಿ ವಾಸಿಸಿ ಇದಕ್ಕೆ ಶಕ್ತಿಯನ್ನು ಕೊಡ್ತಾನೆ, ಅದಕ್ಕೋಸ್ಕರನೇ ಇದರಲ್ಲಿ ಇದ್ದಾನೆ ಹೊರತು ಅವನಿಗೆ ಬೇರೆ ಜಾಗ ಇಲ್ಲ ಅಂತ ಇಲ್ಲಿ ಇರುವುದಲ್ಲ, ಅವನ ಅಧೀನದಲ್ಲಿದೆ ಮತ್ತು ಅದಕ್ಕೆ ಪ್ರವೃತ್ತಿಯನ್ನು ಕೊಡ್ತಾನೆ ಅನ್ನುವುದನ್ನು ಬ್ರಾಹ್ಮಣ ಪುರಾಣ ಹೇಳಿತ್ತು. ಮುಂದೆ ಆ ಅಕುರ್ವತಃ ಕರ್ಮ ನ ಲಿಪ್ಯತೆ ಇತಿ ನಾಸ್ತಿ, ಅಕುರ್ವತಃ ಕರ್ಮ ನ ಲಿಪ್ಯತೆ ಇತಿ ನಾಸ್ತಿ. ತುಂಬಾ ಚಂದದ ಮಾತಿದು. ತುಂಬಾ ಜನ ಕರ್ಮಾನುಷ್ಠಾನ ಮಾಡುವುದರಿಂದ ಮತ್ತೆ ಮತ್ತೆ ಕರ್ಮಗಳು ಅಂಟಿಕೊಳ್ಳುತ್ತೆ ಅಂತ ಆದ್ರೆ ನಾವು ಕರ್ಮವನ್ನೇ ಮಾಡದೇ ಇದ್ರೆ ಬೆಟರ್ ಅಲ್ವಾ, ತಪ್ಪಿಸ್ಕೊಳ್ಳಿಕ್ಕಾಗತ್ತೆ. ಕರ್ಮವನ್ನು ಬಿಟ್ಟೇ ಬಿಟ್ರೆ ಮಾಡಿದ್ರಲ್ವಾ ತಪ್ಪಾಗಿ ಆ ತಪ್ಪಿಗೆ ಶಿಕ್ಷೆ ಆಗ್ಬೇಕು ಅಂತ ನಾವು ಮಾಡೋದೇ ಬಿಟ್ಬಿಡ್ತೇವೆ ಅಂತ ಹೀಗೆ ಕೆಲವರು ವಾದಿಸುವ ಸಾಧ್ಯತೆಗಳಿವೆ. ಅಂತ ಸಾಧ್ಯತೆಗಳನ್ನ ವಿರೋಧಿಸುವ ದೃಷ್ಟಿಯಿಂದ ಈ ಉಪನಿಷತ್ತು ನೋಡಿ, ಇದು ಯಾವುದು ಗೀತೆಯ ಮಾತಂದ್ರೆ ಮತ್ತೆ ನೀವು ಕೃಷ್ಣ ಇಲ್ವೇ ಇಲ್ಲ, ಹುಟ್ಟೇ ಇಲ್ಲ ಅಂತ ಹೀಗೆಲ್ಲ ಏನೇನೋ ಹೇಳುವ ಅಪಾಯ ಇದೆ. ನಮ್ಮ ಪ್ರಕಾರ ಅದೆಲ್ಲ ಸುಳ್ಳು, ಆದ್ರಿಂದಾಗಿ ನಾವು ಅದನ್ನು ಒಪ್ಪಲ್ಲ ಅಂತ. ಅದಕ್ಕೆ ಆಚಾರ್ಯರು ನಾನು ಹೇಳಿದ್ದ ಅಂತ ತಿಳ್ಕೊಳ್ಬೇಡಿ, ಇದು ಉಪನಿಷತ್ತಿನಲ್ಲೇ ಬಂದ ಮಾತನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ನಲಿಪ್ಯತೆ ಇತಿ ನಾ, ಲೇಪ ಆಗುದಿಲ್ಲ ಅಂತ ಹೇಳ್ಬೇಡಿ, ಲೇಪ ಆಗಿಯೇ ಆಗುತ್ತೆ. ನಾವು ಕರ್ಮ ಮಾಡಿದ್ರು ಮಾಡದೇ ಇದ್ರು ಎರಡೂ ಸಮಸ್ಯೆ ಆಗುತ್ತೆ. ಕರ್ಮ ಮಾಡಿ ತಪ್ಪು ಮಾಡಿದ್ರೆ ಅದಕ್ಕೆ ಒಂದು ಶಿಕ್ಷೆ, ಕರ್ಮ ಮಾಡದೆ ಅದು ಲೇಪ ಆಗುದಿಲ್ಲ ಅಂತ ಭಾವಿಸಿ ಬಿಟ್ರೆ ಅದು ಎರಡು ಪಟ್ಟು ತಪ್ಪಾಗುತ್ತೆ. ಯಾಕೆಂದ್ರೆ ಮಾಡಬೇಕಾದ ಕರ್ಮ ಮಾಡ್ಲಿಲ್ಲ ಅಂತ ಒಂದು ಶಿಕ್ಷೆ, ಆಮೇಲೆ ಮಾಡದೇ ಇದ್ದದ್ರಿಂದ ಬಹಳ ಜನಕ್ಕೆ ಮುಂದೆ ಈ ಕರ್ಮ ಇದೆ ಅಂತ ಗೊತ್ತಾಗದಂತೆ ನಾವು ಕೊಂಡಿಯನ್ನು ತಪ್ಪಿಸಿದ್ದಕ್ಕೆ ಮತ್ತೊಂದು ಶಿಕ್ಷೆ. ಆದ್ರಿಂದಾಗಿ ನಾವೆಷ್ಟೋ ಸರ್ತಿ ನಾವು ತಪ್ಪಿಸಿಕೊಳ್ತೇವೆ, ಅದಕ್ಕೋಸ್ಕರ ಈ ಕರ್ಮವನ್ನೆಲ್ಲ ನಾವು ಮಾಡುವುದಿಲ್ಲ ಅಂದ್ರೆ ಹೇಳ್ತಾನೆ ಕೃಷ್ಣ, ಹಾಗೆ ನೀವು ತಪ್ಪಿಸಿಕೊಳ್ಳಿಕ್ಕಾಗುದಿಲ್ಲ. ತಪ್ಪಿಸಿಕೊಳ್ಳುವುದು ಒಂದು ದಾರಿಯೂ ಅಲ್ಲ. ಅದು ಶರೀರ ಯಾತ್ರಾಪಿ ಜೊತೆ ನ ಪ್ರಸಿದ್ಧೇದ ಅಕರ್ಮಣಃ. ನಿಮ್ಗೆ ಜೀವನವಾದ್ರೂ ಸಾಗಬೇಕು ಅಂತಂದ್ರೆ ಇಷ್ಟಾದ್ರೂ ಕರ್ಮ ಮಾಡ್ಲೇಬೇಕು. ಹೊಟ್ಟೆಪಾಡಿಗಂತೂ ನೀನು ಎಲ್ಲಾ ಕರ್ಮ ಬಿಡ್ತೇನೆ ಅಂತ ಹೇಳಿದವನಾದ್ರೂ ಊಟ ಮಾಡ್ತಿ, ನಿದ್ದೆ ಮಾಡ್ತಿ, ಸ್ನಾನ ಸ್ನಾನಾಲಂಕಾರಗಳನ್ನ ಮಾಡಿಕೊಳ್ತಿ. ಅಂದಮೇಲೆ ಆ ಸ್ನಾನಾಲಂಕಾರಗಳಿಗೆ ನೀನೇನು ಸಮಯವನ್ನು ವಿನಿಯೋಗ ಮಾಡ್ತೀಯೋ ಅಲ್ಲೇ ಕರ್ಮ ಅಂಟಿಕೊಳ್ತಲ್ವಾ? ಆಗ ಅನಿವಾರ್ಯವಾಗಿ ನೀನು ನಿನ್ನ ಕರ್ಮಗಳನ್ನ ಅಪ್ಗ್ರೇಡ್ ಮಾಡ್ಬೇಕಾಗುತ್ತೆ. ಅಪ್ಗ್ರೇಡ್ ಮಾಡದೆ ಹೋದ್ರೆ ಅದು ಮತ್ತಷ್ಟು ಬಂಧಕವೇ ಆಗುತ್ತೆ. ಏನ್ ಅಪ್ಗ್ರೇಡ್ ಮಾಡುದು? ಅದಕ್ಕೆ ತಸ್ಮಿನ್ ಅವನಲ್ಲಿ ಅರ್ಪಿಸ್ಬೇಕು ಅಂತ ಹೇಳಿದ್ದು. ಕುರುವನ್ನೇವ ಇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ ಏವಂ ತ್ವಯಿ ನಾನ್ಯಥೇತೋಸ್ತಿ ನ ಕರ್ಮ ಲಿಪ್ಯತೆ ನರೇ. ಏವಂ ತ್ವಯಿ ನ ಅನ್ಯಥಾ ಅಸ್ತಿ. ಕರ್ಮ ಮಾಡದೆ ಬದುಕ್ಲಿಕ್ಕೆ ಮನುಷ್ಯನಿಗೆ ಅರ್ಹತೆಯೇ ಇಲ್ಲ. ಕರ್ಮ ಮಾಡದೆ ಬದುಕನ್ನು ನಡೆಸುವುದು ಸಾಧ್ಯವೇ ಇಲ್ಲ. ಅಕುರುವತಃ ಕರ್ಮ ನಲಿಪ್ಯತೆ ಇತಿ ನ. ಕರ್ಮ ಮಾಡದೇ ಇರೋನಿಗೆ ಕರ್ಮ ಅಂಟುವುದಿಲ್ಲ ಅಂತಿಲ್ಲ. ಅಜ್ಞಸ್ಯ ಕರ್ಮ ಲಿಪ್ಯೇತ ಕೃಷ್ಣೋಪಾಸ್ತಿಮ ಕುರುವತಃ ಜ್ಞಾನಿನೋಪಿ ಯತೋ ಹ್ರಾಸ ಆನಂದಸ್ಯ ಭವೇದ್ ಧ್ರುವಂ ಅಥೋ ಲೇಪೇಪಿ ಲೇಪ ಸ್ಯಾತ್ ಅತಃ ಕಾಗೈವ ಸಾ ಸದಾ ಇತಿ ನಾರದೀಯೇ. ತುಂಬಾ ಚಂದದ ನೆನಪಲ್ಲಿ ಇಟ್ಕೊಳ್ಬೇಕಾದ ಮಾತು. ಅಜ್ಞಸ್ಯ ಕರ್ಮ ಲಿಪ್ಯೇತ, ತಪ್ಪು ತಪ್ಪು ತಿಳುವಳಿಕೆಯಿಂದ ಅಥವಾ ತಿಳುವಳಿಕೆಯೇ ಇಲ್ಲದೆ ತಪ್ಪು ಮಾಡಿರುವುದ್ರಿಂದ ಅವನಿಗೆ ಆ ಕರ್ಮ ಅಂಟುತ್ತೆ. ಯಾಕೆಂದ್ರೆ ಅವನು ಕೃಷ್ಣೋಪಾಸ್ತಿಂ ಅಕುರ್ವತಃ. ಅಜ್ಞ ಅಂತಂದ್ರೆ ಏನು? ತಾನು ಮಾಡಿದ ಕೆಲಸಕ್ಕೆ ಅದು ಕೃಷ್ಣನ ಪೂಜೆ ಅಂತ ತಿಳ್ಕೊಳ್ಳಿಲ್ಲ ಅನ್ನುವ ಕಾರಣಕ್ಕಾಗಿ ಅಜ್ಞನಾಗಿ ಕರ್ಮದ ಲೇಪ ಅವನಿಗೆ ಉಂಟಾಗುತ್ತೆ. ಜ್ಞಾನಿನೋಪಿ ಯಥೋ ಹ್ರಾಸಃ, ಇದು ತಿಳಿಯದವನಿಗೆ ಮಾತ್ರ ಅಲ್ಲ, ತಿಳಿದವನು ಕೂಡ ಕರ್ಮ ಮಾಡದೆ ಹೋದ್ರೆ ಇದು ಎರಡು ಅಪಾಯ. ಕೆಲವರು ಏನ್ ಹೇಳುದು ಅಂದ್ರೆ ಜ್ಞಾನವೇ ಪ್ರಧಾನ, ಕರ್ಮ ನಮ್ಗೆ ಬೇಕಾಗಿಲ್ಲ, ತಪ್ಪಿಸ್ಕೊಳ್ಳುದಲ್ಲ, ನಾವು ಕರ್ಮ ಮಾಡ್ಬೇಕಾಗಿಲ್ಲ, ಜ್ಞಾನ ಇದೆ ಅಂತ. ಅದಕ್ಕೆ ಆಚಾರ್ಯರು ಹೇಳಿದ್ರು ಜ್ಞಾನಿನೋಪಿ ಯಥೋ ಹ್ರಾಸಃ, ಜ್ಞಾನಿಯಾದವನು ಕೂಡ ಕರ್ಮ ಮಾಡದೆ ಹೋದ್ರೆ ಅವನಿಗೆ ಮುಕ್ತಿಯಲ್ಲಿ ಆನಂದದ ಹ್ರಾಸ ಇದೆ. ಅತಃ ಅಲೇಪೇ ಅಪಿ ಲೇಪಸ್ಯಾತ್. ಭವೇ ಧ್ರುವಂ ಅನ್ನುವ ಶಬ್ದ ಹೇಳಿದ್ದೆ ಯಾಕೆಂದ್ರೆ ಧ್ರುವ ಅಂದ್ರೆ ನಿಶ್ಚಯ. ಜ್ಞಾನಿಯಾದವನು ಕರ್ಮ ಬೇಕಿಲ್ಲ, ಕರ್ಮ ಮಾಡ್ಬೇಕಾಗಿಲ್ಲ ಅಂತ ಒಂದು ವಾದ ಇದೆ. ಬಹಳ ಜನ ಕರ್ಮಕಾಂಡ ಜ್ಞಾನಕಾಂಡ ಅಂತ ವಿಭಾಗಗಳನ್ನು ಮಾಡಿಕೊಂಡು ಈ ಪ್ರಪಂಚದ ವ್ಯವಸ್ಥೆಯನ್ನ, ಇದರಲ್ಲಿ ಕರ್ಮಕಾಂಡವೇ ಪ್ರಧಾನ ಆದ್ರಿಂದಾಗಿ ನಾವು ಈ ಅಂಶಗಳಿಗೆ ಒತ್ತು ಕೊಡುವುದಿಲ್ಲ ಅಂತ ಕೆಲವರು ವಾದ ಮಾಡುವುದಿದೆ. ಅಂದ್ರೆ ಮಂತ್ರಗಳಲ್ಲಿ ಜ್ಞಾನಕ್ಕೆ ಸಂಬಂಧಪಟ್ಟ ಮಂತ್ರ ಈ ಉಪನಿಷತ್ತು ಇತ್ಯಾದಿಗಳು, ಯಜ್ಞಯಾಗಾದಿಗಳಿಗೆ ಸಂಬಂಧಪಟ್ಟ ಮಂತ್ರ ಅದು ಯಜುರ್ವೇದದಲ್ಲಿ ಬಂದ ಅನೇಕ ಮಂತ್ರಗಳು. ಆದ್ರಿಂದಾಗಿ ಜ್ಞಾನಕ್ಕೆ ಮಾತ್ರ ಮಹತ್ವ ಕೊಡಬೇಕು ಹೊರತು ನಾವೆಲ್ಲ ಜ್ಞಾನಿಗಳು, ನಾವೆಲ್ಲ ಯಾಕಂದ್ರೆ ಸನ್ಯಾಸ ಅಂತ ಇರುವುದೇ ಜ್ಞಾನವನ್ನ ಇನ್ನೂ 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 ಹೆಚ್ಚಾಗಿ ಸಂಪಾದಿಸಿ ಲೋಕದಲ್ಲಿ ತಮ್ಮ ಅಸ್ತಿತ್ವವನ್ನ ಇನ್ನಷ್ಟು ಗಟ್ಟಿ ಮಾಡಿಕೊಳ್ಳಿಕ್ಕೆ. ಆದ್ರಿಂದಾಗಿ ನಾವು ಕರ್ಮದ ದಾರಿ ಅನ್ನೋದು ಚಿಕ್ಕದು. ದೂರೇಣ ಹ್ಯವರಂ ಕರ್ಮ ಅಂತ ಕೃಷ್ಣನು ಇಲ್ಲಿ ನಮ್ಗೆ ನಾವು ಹೇಳುವುದನ್ನು ಸಮರ್ಥಿಸಿಕೊಳ್ಳಿಕ್ಕೆ ಎಲ್ಲಾ ಕಡೆಯಿಂದ ಮಾತುಗಳು ಸಿಗ್ತವೆ. ಆದ್ರೆ ಅದು ಪ್ರಸಂಗ ಏನಿದೆ ಅಂತ ನೋಡ್ಬೇಕಷ್ಟೇ, ನಾವು ನೋಡಲ್ಲ. ಆ ಹೌದಾ, ಹಾಗ ಸರಿ ಅಂತ ನಾವು ನಂಬಿ ಬಿಡ್ತೇವೆ. ಆ ಕರ್ಮದ ಬಗ್ಗೆ ಆ ತಿರಸ್ಕಾರದ ಭಾವ ಇದೆ. ಅದಕ್ಕೆ ಹೇಳಿದ್ರು ಜ್ಞಾನಿನೋಪಿ, ಜ್ಞಾನಿಗೂ ಕೂಡ ಅವನು ಕರ್ಮವನ್ನ ಮಾಡದೆ ಹೋದ್ರೆ ಆನಂದಸ್ಯ ಹ್ರಾಸಃ, ಅವನಿಗೆ ಮೋಕ್ಷ ಆಗತ್ತೆ ಸ್ವಲ್ಪ ಮಟ್ಟಿಗೆ. ಮೋಕ್ಷ ಆದ್ರೂ ಕೂಡ ಅದರ ಪೂರ್ಣ, ಈಗ ಹೂವು ಅವನಿಗೆ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಆ ಹೂವು ಅರಳೇ ಇಲ್ಲ ಅಂತ ಇಟ್ಕೊಳ್ಳಿ, ಹೂ ಸಿಕ್ಕಿತು ಅಂತ ಸಂತೋಷ ಇದೆ. ಆದ್ರೆ ಅರಳಿದಾಗ ಇರುವ ಪರಿಮಳದ ಸ್ಪಷ್ಟ ವ್ಯಕ್ತತೆ ಅನ್ನೋದು ಹೇಗಾಗ್ಬೇಕೋ ಹಾಗಾಗದೆ ಅವನು ಆ ಸುಖದಲ್ಲಿ ಹ್ರಾಸ ಉಂಟಾಗುತ್ತೆ, ಪೂರ್ಣ ಸುಖ ಅವನಿಗೆ ಉಂಟಾಗುವುದಿಲ್ಲ. ಅತಃ ಅಲೇಪೇ ಅಪಿ ಲೇಪಸ್ಯಾತ್ ತಸ್ಮ ಅತಃ ಕಾರ್ಯೈವ ಸಾ ಸದಾ. ಲೇಪವಾಗುವುದಿಲ್ಲ ಅಂತ ಜ್ಞಾನ ಅಂತನ್ನುವಂಥದ್ದು ಲೇಪ ಆಗ, ಯಾಕಂದ್ರೆ ಜ್ಞಾನ ಇದ್ರೆ ಲೇಪ ಆಗುದಿಲ್ಲ ಅಂತ ಮಾತಿದೆ. ಆದ್ರೆ ಕರ್ಮ ಮಾಡದೆ ಜ್ಞಾನ ಇದ್ರೆ ಅಲ್ಲ ಅದು.
ಲೇಪ ಸ್ಯಾತ್ ಅತಃ ಕಾರ್ಯೈವ ಸಾ ಸದಾ. ಸಾ ಇತ್ಯುಕ್ತೆ ಆ ಕೃಷ್ಣೋಪಾಸ್ತಿಂ, ಕೃಷ್ಣೋಪಾಸ್ತಿಂ ಸರ್ವದಾ ಕಾರ್ಯ. ಭಗವಂತನ ಉಪಾಸನೆಗೆ ಅನುಗುಣವಾಗಿ, ಉಪಾಸನೆ ಅಂದ್ರೆ ಮತ್ತೆ ಕರ್ಮವೇ. ಉಪಾಸನೆ ಅಂದ್ರೆ ಅದರಲ್ಲಿ ಜ್ಞಾನವೂ ಇದೆ ಕರ್ಮವೂ ಇದೆ. ಜ್ಞಾನ ಇದೆ ಅಂತಂದ್ರೆ ತಿಳುವಳಿಕೆ, ಅಂದ್ರೆ ತಿಳಿದು ಮಾಡುವುದು ಅನ್ನುವ ದೃಷ್ಟಿಯಿಂದ. ಉಪಾಸ್ತಿ ಅಂತ ಅನ್ನೋದು, ಉಪಾಸನೆ ಅನ್ನೋದು ಒಂದು ಚಟುವಟಿಕೆ, ಅದು ಕರ್ಮವೇ. ಅದರಾಗಿ ಕೃಷ್ಣೋಪಾಸ್ತಿಂ ಅಕುರ್ವತಃ, ಕೃಷ್ಣೋಪಾಸ್ತಿಯನ್ನು ಮಾಡದೇ ಇದ್ರೆ ಅವರಿಗೆ ಲೇಪ ಆಗಿಯೇ ಆಗುತ್ತೆ. ಮುಂದೆ ಇದೇ ಮಂತ್ರದ ಬೆಳವಣಿಗೆ ಸುಷ್ಟು ರಮಣಶೀಲತ್ವ ಅಂತ ನಾವು ಹಾ ಈಗ ಎರಡನೇ ಮಂತ್ರದ ನಾವು ಅಭಿಪ್ರಾಯವನ್ನ ಚೂರು ಬಿಡಿಸಿದ್ರೆ ಇಲ್ಲಿ ಇನ್ನೂ ಹೆಚ್ಚು ತಲೆಗೆ ಹೋಗುತ್ತೆ. ಇಲ್ಲಿರುವಂತಹ ಮಂತ್ರ ಯಾವುದು? ಕುರುವನ್ನೇವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ ಏವಂ ತ್ವಯಿ ನಾನ್ಯತೆ ತೋಸ್ತಿ ನ ಕರ್ಮ ಲಿಪ್ಯತೆ ನರೇ. ಎಷ್ಟು ಆ ಎಚ್ಚರಿಕೆ ಕೊಡುತ್ತೆ ಉಪನಿಷತ್ತು ಅಂದ್ರೆ, ಜಿಜೀವಿಷೇತ್, ಬದುಕ್ಲಿಕ್ಕೆ ಬಯಸ್ಬೇಕು, ಸಾಯ್ಲಿಕ್ಕೆ ಬಯಸ್ಬಾರ್ದು. ಸಾಯುವುದಕ್ಕೋಸ್ಕರ ಮನುಷ್ಯ ಹುಟ್ಟಿದ್ದಲ್ಲ, ಈ ಶರೀರ ಅಷ್ಟು ಸುಲಭ ಇಲ್ಲ. ಜಿಜೀವಿಷೇತ್ ಅಂದ್ರೆ ಜೀವಿಸಲು ಬಯಸಲೇಬೇಕು. ಜಿಜೀವಿಷೇತ್ ಅದು ಆಸೆ ಪಡಬೇಕು, ಬದುಕ್ಬೇಕು, ನಾನು ಇನ್ನೂ ಬದುಕ್ಬೇಕು ಅಂತ ಆಸೆ ಪಡಬೇಕು. ಆದ್ರೆ ಹೇಗ್ ಆಸೆ ಪಡಬೇಕು? ಕೈ ಕಾಲ್ ಬಿಟ್ಟು ನಾನು ಹೇಗೋ ಸುಖ ಪಡ್ತೇನೆ ಅಂತ ಬದುಕುದಲ್ಲ. ಕೈ ಕಾಲ್ ಬಿಟ್ಟು ಹೇಗೋ ನಾನು ಬದುಕಿದ್ರೆ ಸಾಕು ಅಂತ ಬದುಕುದಲ್ಲ. ಮತ್ತೆ ಕುರುವನ್ನೇವ ಇಹ ಕರ್ಮಾಣಿ, ಇಹ ಕರ್ಮಾಣಿ ಕುರುವನ್ನೇವ, ಅದು ಏವ ಶಬ್ದವನ್ನು ಯಾಕೆ ಹಾಕಿದ್ದು ಅಂದ್ರೆ, ಕುರುವನ್ನೇವ ಅನ್ನುವ ಶಬ್ದ ಮಾಡುತ್ತಲೇ ಬದುಕಬೇಕು, ಮಾಡುತ್ತಾ ಬದುಕಲೇಬೇಕು. ಜಿಜೀವಿಷೇದೇವ ಕುರುವನ್ನೇವ ಜಿಜೀವಿಷೇತ್, ಏನೂ ಕೆಲಸ ಮಾಡದೆ, ಏನೂ ಕರ್ತವ್ಯ ನಿರ್ವಹಿಸದೆ, ಏನೂ ಸಂತೋಷ ಪಡದೆ ಹೇಗೋ ಇರ್ತೇನೆ ಅಂತ ಅನ್ನುವುದು ಅದು ಮೂರ್ಖತನದ ಮಾತಾಗಿ ಬಿಡುತ್ತೆ. ಕುರುವನ್ನೇವ ಇಹ ಕರ್ಮಾಣಿ ಕಿಂ ಕುರುವನ್ ಕರ್ಮಾಣಿ ಕುರುವನ್, ಕೀದೃಶಾನಿ ಕರ್ಮಾಣಿ ಯೋಗ್ಯ ಕರ್ಮಾಣಿ, ಯೋಗ್ಯ ಕುರುವ ಕರ್ಮಾಣಿ ಕುರುವನ್ನೇವ, ಅದೆಷ್ಟು ಏವ ಅನ್ನೋದನ್ನ ಕರ್ಮಾಣ್ಯೇವ ಕುರುವನ್, ಯೋಗ್ಯವಾದ ಕರ್ಮಗಳನ್ನೇ ಮಾಡ್ತಾ, ಕುರುವನ್ನೇವ ಯೋಗ್ಯ ಕರ್ಮಗಳನ್ನ ಮಾಡುತ್ತಲೇ, ಯೋಗ್ಯ ಕರ್ಮಗಳನ್ನ ಮಾಡುತ್ತಾ ಜೀವಿಸಲೇಬೇಕು. ಜಿಜೀವಿಷೇದೇವ, ಆ ಏವವನ್ನ ಎಲ್ಲಿಗೆ ಬೇಕಾದ್ರೂ ಅನ್ವಯಿಸ್ಬೋದು. ಹಾಗೆ ಅನ್ವಯಿಸಿದಾಗಲೇ ಜೀವನ ಪೂರ್ಣ ಆಗುದು. ಕುರುವನ್ನೇವ ಇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ. ಎಷ್ಟು? ನಂಗೊಂದ್ ಮೂವತ್ತು ವರ್ಷ ಸಾಕು ಹಾಗೆ ಹೇಳ್ಬೇಡಪ್ಪ, ಪೂರ್ಣ ಆಯುಷ್ಯ ಅಂತ ಇಟ್ಕೊ, ಮೂವತ್ತು ಅಂತ ಹೇಳ್ಬೇಡ, ಶತಂ. ಅದು ನಿನ್ಗೆ ಮೂವತ್ತರಲ್ಲೇ ನೂರಾಗತ್ತೆ ಅಂದ್ರೆ ಅಷ್ಟೇ ಆಯ್ತು, ನೂರೈವತ್ತಲ್ಲಿ ನೂರಾಯ್ತು ಅಂದ್ರೆ ಅಷ್ಟೇ ಆಯ್ತು. ನೀನ್ ಎಷ್ಟು ಅಂತ ನೀನ್ ಲೆಕ್ಕ ಹಾಕ್ಲಿಕ್ಕೆ ಹೋಗ್ಬೇಡ, ಯಾಕೆಂದ್ರೆ ನಿನ್ ಕೈಯಲ್ಲಿ ಇಲ್ಲ ಎಷ್ಟು ಆಯುಷ್ಯ ಬರ್ಬೇಕು, ಎಷ್ಟು ಆಯುಷ್ಯ ಹೋಗ್ಬೇಕು ಅಂತ. ಹಾಗಾಗಿ ಅಲೇಪೇಪಿ ಲೇಪ ಸ್ಯಾತ್ ಅಂತ ಹಿಂದೆ ಹೇಳಿದ್ದು, ಎಂತಹ ಅದ್ಭುತವಾದ ಆ ಹಿನ್ನೆಲೆಯಲ್ಲಿ ವಿಶೇಷವಾದ ಜ್ಞಾನ ಇದ್ರೂ ಕೂಡ ಅದನ್ನು ಅವನು ಕೃಷ್ಣೋಪಾಸ್ತಿಯನ್ನಾಗಿ ಮಾಡ್ಲಿಲ್ಲ ಅಂದ್ರೆ ಕರ್ಮದಿಂದ ಜ್ಞಾನಂ ಆತನೋತಿ ಅಂತ ಇರುವುದು. ಆದ್ರೆ ಅದು ಜ್ಞಾನ ಬರದೆ ಮದವೋ ಅಹಂಕಾರವೋ ಬಂತು ಅಂತಂದ್ರೆ ಮತ್ತೆ ಅದು ಅನಾ ಅನರ್ಥಕ್ಕೆ ಕಾರಣ ಆಗುತ್ತೆ. ಆದ್ರಿಂದಾಗಿ ಇದು ಕೃಷ್ಣ ಸಮರ್ಪಣೆಯಾಗಿಯೇ ಕುರುವನ್ನೇವ ಇಹ ಕರ್ಮಾಣಿ. ಇಹ ಇಹ ಇತ್ಯುಕ್ತೆ ಪರಮಾತ್ಮನಿ. ಇಹ ಅಂದ್ರೆ ದೇವರಲ್ಲಿ ಅಲ್ಲ, ಇಹ ಅಂದ್ರೆ ಇಲ್ಲಿ ಅಂತ ಅರ್ಥ ಅಲ್ಲ, ದೇವರಲ್ಲಿ ಹೇಗಾಯ್ತು? ಅದಕ್ಕೆ ವಾಮನ ಪಂಡಿತ ಹೇಳ್ತಾರೆ, ಈ ಮಂತ್ರವನ್ನ ಕಂಡಾಗ ಆ ಮಂತ್ರದ ಅರ್ಥ ಏನು ಅಂತ ಯೋಚನೆ ಮಾಡಿ. ಕಂಡದ್ ಯಾವಾಗ? ದೇವರನ್ನ ಎದುರುಗಡೆ ಕಾಣ್ತಾ ಹೇಳಿದ ಮಾತಿದು. ದೇವರನ್ನ ಕಾಣ್ತಾ ಹೇಳುವಾಗ ಅವನಿಗೇನಾಗುತ್ತೆ? ಆ ಮಂತ್ರದ ಅರ್ಥ ದೇವರಲ್ಲಿ ಅಂತಾನೆ ಆಗುತ್ತೆ. ಹಾಗಾದ್ರೆ ಇಹ ಭಗವತಿ ಕರ್ಮಾಣಿ ಕುರುವನ್, ಅರ್ಪಣ ಬುದ್ಧಿಯಿಂದ ದೇವರಿಗೋಸ್ಕರ ಕೃಷ್ಣೋಪಾಸ್ತಿ ಅನ್ನುವ ದೃಷ್ಟಿಯಿಂದ ಕರ್ಮಗಳನ್ನು ಮಾಡ್ತಾ ಇದ್ದಾಗ ಬದುಕಿದ್ದಕ್ಕೆ ಅರ್ಥ ಇದೆ. ಏವಂ ತ್ವಯಿನ, ಇದಕ್ಕಿಂತ ಬೇರೆ ರೀತಿಯಿಂದ ನಿಂಗೆ ಬದುಕ್ಲಿಕ್ಕಾಗುವುದಿಲ್ಲ, ಬದುಕಬಾರ್ದು. ಒಂದು ವೇಳೆ ಬದುಕಿದ್ರೆ ಅದು ಮತ್ತಷ್ಟು ಬಂಧಕವೇ ಆಗುತ್ತೆ. ಏವಂ ತ್ವಯಿ ನಾನತೇಥೋಸ್ತಿ ನ ಕರ್ಮ ಲಿಪ್ಯತೆ ನರೇ ಅಕುರ್ವತಃ ಕರ್ಮ ನ ಲಿಪ್ಯತೆ ಇತಿ ನಾಸ್ತಿ. ಕರ್ಮವನ್ನು ಮಾಡದವನಿಗೆ ಕರ್ಮದ ಲೇಪ ಇಲ್ಲ ಅಂತ ನಮ್ಗೆ ಸಹಜವಾಗಿ ಅನ್ಸುತ್ತೆ. ಮಾಡಿದ್ರೆ ಅಲ್ವಾ ಯಜ್ಞದಲ್ಲಿ ಲೋಪ ಆಗುದು, ಮಾಡಿದ್ರೆ ಅಲ್ವಾ ಜಪದಲ್ಲಿ ಲೋಪ ಆಗುದು, ಮಾಡಿದ್ರೆ ಅಲ್ವಾ ಪೂಜೆಯಲ್ಲಿ ಲೋಪ ಆಗುದು. ಪೂಜೆನೆ ಬಿಡ್ತೇನೆ, ಜಪನೆ ಬಿಡ್ತೇನೆ, ಹೋಮನೆ ಬಿಡ್ತೇನೆ, ಮೂರ್ಖ ಅಂತಾರೆ. ನೀನು ಸಾವಿರಾರು ಸಾವಿರ ರೂಪಾಯಿ ಕೊಟ್ಟು ಆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಜೀವನ ಕಳ್ಕೊ ಅಂತ ಹೇಳಿಲ್ಲ. ನಿನಗೆ ಅರ್ಹತೆ ಇರುವಂತದ್ದು ಈಗ ಎಲ್ಲಾ ರೀತಿಯ ಅನುಕೂಲತೆ ಇದ್ದು ಮಾಡದೇ ಇದ್ರೆ ದೋಷ. ಅನುಕೂಲತೆ ಇಲ್ಲದವನ ಹತ್ರ ಹೋಮ ಮಾಡು ಅಂತ ಯಾರು ಹೇಳಲಿಲ್ಲ. ಆದ್ರೆ ಮಾಡ್ಬೇಕು ಅಂತ ಯೋಚನೆ ಇದ್ದು ಏನೇನೋ ಪದಾರ್ಥದಲ್ಲಿ ಕಡಿಮೆಯಲ್ಲಿ ಮುಗಿಸ್ಬಿಡ್ತೇನೆ ಅಂತಂದ್ರೆ ಅದಕ್ಕಿಂತ ನೀನು ಅದನ್ನ ಇನ್ನೂ ಚುಟುಕು ಮಾಡು. ಸಾವಿರ ಆಹುತಿ ಕೊಡಬೇಡ, ತುಪ್ಪ ಕಮ್ಮಿ ಸಿಗುತ್ತಾ, ನೂರೇ ಆಹುತಿಗಳ ಸಂಕಲ್ಪ ಮಾಡಿ ಅಷ್ಟನ್ನೇ ದೇವರಿಗೆ ಪ್ರಾಮಾಣಿಕವಾಗಿ ಕೊಡು. ಆದ್ರೆ ಮಾಡು, ಬಿಡಬೇಡ. ಅಂಟತ್ತೆ, ಮತ್ತಷ್ಟು ಪದಾರ್ಥಗಳ ಲೋಪದಿಂದ ಪಾಪವೇ ಬರುತ್ತೆ ಮತ್ತಷ್ಟು. ಯಾಕೆಂದ್ರೆ ಹಾಗೆ ಬಿಟ್ರೆ ಯಾರೂ ಮಾಡಿಲ್ಲ ಅಂದ್ರೆ ಮುಂದೆ ಒಂದ್ ದಿವಸ ಇಂಥದ್ದು ಒಂದು ಯಜ್ಞ ಯಾಗ ಇತ್ತು ಅನ್ನೋದೇ ಮರ್ತೋಗುತ್ತೆ. ಈ ಆ ಘಟನೆ ನಡೀತಾ ಇದ್ರೆ ಕನಿಷ್ಠ ಪಕ್ಷ ತಿದ್ಲಿಕ್ಕಾಗುತ್ತೆ. ಆ ಘಟನೆ ಮರ್ತು ಹೋದ್ರೆ ಎಷ್ಟೋ ನಾವು ಇತಿಹಾಸಗಳನ್ನ ಗಮನಿಸಿದ್ರೆ ಈ ಬ್ರಿಟಿಷರ ಆಡಳಿತದ ವ್ಯವಸ್ಥೆಯಿಂದ ಭಾರತ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ನೂರಾರು ಸಂಸ್ಕಾರಗಳು, ನಾಗರಿಕತೆಗಳು ಬುಡ ಸಮೇತ ನಾಶ ಆಗಿ ಹೋಗಿದೆ. ಅದು ಇತ್ತು ಅಂತಾನೂ ಗೊತ್ತಿಲ್ಲ ಎಷ್ಟೋ ಜನಕ್ಕೆ.
ಅಂದ್ರೆ ಅದರ ಮೂಲ ನಾಗರಿಕತೆ ಏನಿದೆ, ಮೂಲ ಸಂಸ್ಕಾರ ಏನಿದೆ, ಅದು ಎಲ್ಲವೂ ಕೂಡ ತಮ್ಮ ಆಡಳಿತದ ವ್ಯವಸ್ಥೆಗೋಸ್ಕರ, ತಮ್ಮ ವ್ಯಾಪಾರದ ಆ ಕಾನೂನನ್ನ ದೃಢಪಡಿಸುವುದಕ್ಕೋಸ್ಕರ, ಯಾರ ಮೇಲೂ ಪ್ರೀತಿಯಿಂದ ಅವ್ರೇನ್ ಜಗತ್ತನ್ನ ಆಳ್ಲಿಕ್ಕೆ ಹೋಗಿದ್ದಲ್ಲ, ತಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡುವ ಉದ್ದೇಶದಿಂದ. ಇದು ಇದು ಸ್ಪಷ್ಟವಾಗಿ ಗೊತ್ತಾದ್ರೆ ಮಾತ್ರ ನಮ್ಮ ಇತಿಹಾಸದಲ್ಲಿ ನಮ್ಮ ಮೇಲೆ ಆದ ದಾಳಿಗಳು ನಮ್ಗೆ ಅರ್ಥ ಆಗುತ್ತೆ. ಇದು ಅರ್ಥ ಆಗದೆ ಹೋದ್ರೆ ಏನೋ ನಮ್ಮನ್ನ ಆ ಪ್ರೀತಿಯಿಂದ ಉದ್ಧಾರ ಮಾಡ್ಲಿಕ್ಕೆ ಬಂದ್ರು ಅನ್ನೋ ತರ ನಾವು ಮಾತಾಡಿದ್ರೆ ಉಪಕಾರ ಆಗಿಯೇ ಆಗಿರುತ್ತೆ. ಯಾಕೆಂದ್ರೆ ಅವ್ರು ಇಲ್ಲಿ ಬಂದ್ಮೇಲೆ ತಾವು ಬದುಕಬೇಕು ಅಂದ್ರೆ ಏನೋ ಒಂದಿಷ್ಟು ಮಾಡ್ಲೇಬೇಕು, ಇಲ್ಲಾಂದ್ರೆ ಯಾಕೆ ಅವರನ್ನು ಒಪ್ಕೊಳ್ತಾರೆ? ಬಂದ ಒಂದು ಹತ್ತು ಸಾವಿರ ಮಂದಿ ಮೂವತ್ತು ನಲವತ್ತು ಕೋಟಿ ಜನರನ್ನ ನಿರ್ವಹಣೆ ಮಾಡ್ತಾರೆ ಅಂದ್ರೆ ಏನರ್ಥ? ನಮ್ಮ ದೇಶಕ್ಕೆ ಸಹಜವಾಗಿ ಬಂದಾಗ ಬಂದವರನ್ನ ಅತಿಥಿಯಂತೆ ಕಾಣುವ ಒಂದು ಸಹಜವಾದ ಸೌಜನ್ಯ, ಅದರ ಜೊತೆಗೆ ಇಲ್ಲಿ ಇದ್ದಂತಹ ಸಣ್ಣ ಪುಟ್ಟ ಅವ್ಯವಸ್ಥೆಗಳನ್ನ ತಮ್ಮ ಆ ಕಾರ್ಯಸಾಧನೆಗಾಗಿ ವೀಕ್ನೆಸ್ ಆಗಿ ಬಳಸಿಕೊಂಡಂತದ್ದು, ಇದೆಲ್ಲವೂ ಕೂಡ ಇತಿಹಾಸದ ಪುಟಗಳಲ್ಲಿ ದಾಖಲೆಯಾಗಿಯೇ ನಮ್ಮನ್ನು ಇವತ್ತು ನಾವು ಈ ಸ್ಥಿತಿಯನ್ನ ನೋಡ್ತಾ ಇದ್ದೇವೆ. ಆದ್ರೆ ಮುಖ್ಯತಃ ಅದರ ಹಿಂದೆ ಇರ್ಬೇಕಾದ ಎಚ್ಚರ ಏನು? ಕೃಷ್ಣ ಹೇಳುವಂತಹ ಮಾತು, ಒಂದು ವೇಳೆ ನಮಗೆ ಆ ಕೆಲಸ ಮಾಡಿಯೂ ಕೂಡ ಅದರಲ್ಲಿ ಭಗವಂತನನ್ನ ಕಾಡ್ಲಿಕ್ಕೆ ಬರ್ತಾ ಇಲ್ಲ ಅಂದ್ರೆ ಅಲ್ಲಿ ಆ ಕರ್ಮ ಅನ್ನೋದು ನಮಗೆ ದೋಷಕ್ಕೆ ಕಾರಣ ಆಗುತ್ತೆ. ಎಷ್ಟೇ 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 ನಾವು ಪ್ರಜ್ಞಾವಂತಿಕೆಯಿಂದ ಕರ್ಮಗಳನ್ನು ಮಾಡುವಾಗಲೇ ಅನರ್ಥ ಆಗುತ್ತೆ. ಅವ್ರು ಮಾಡ್ತಾರೆ ಅದರಿಂದಾಗಿ ನಾನ್ ಮಾಡಲ್ಲ, ಅಥವಾ ಅವರು ಹೇಳಿದ್ರೆ ನಾನು ಯಾಕೆ ಮಾಡ್ಬೇಕು ಅಂದ್ರೆ, ಈಗ ಕೆಟ್ಟ ಕೆಲಸ ಮಾಡ್ಲಿಕ್ಕೆ ಹೇಳಿದಾಗ ಈ ಭಾವನೆ ಬರಲಿ, ಆದ್ರೆ ಒಳ್ಳೆ ಕೆಲಸಕ್ಕಾಗುವಾಗ ಈ ಭಾವನೆ ಬರಬಾರ್ದಲ್ವಾ? ಅದ್ರಲ್ಲಿ ತಪ್ಪಾಗುತ್ತೆ ಅಂತ ಒಂದೇ ಕಾರಣಕ್ಕೆ ಅಥವಾ ತಪ್ಪಿತಸ್ಥರ ಮಧ್ಯದಲ್ಲಿ ಇದ್ರೆ ನಾನು ಮಾಡಿ, ಹೌದು, ಆ ಸಂ ಆ ಕೆಟ್ಟ ಸಂಘ ಅನ್ನೋದು ಎಷ್ಟೋ ಸರ್ತಿ ನಮಗೆ ತೊಂದರೆ ಕೊಡುತ್ತೆ. ಆದ್ರೆ ಕೆಟ್ಟ ಸಂಘಕ್ಕಿಂತ ನಾವು ನಮ್ಮಿಂದಾಗಿ ಅವರನ್ನ ಏನಾದ್ರೂ ಬದಲಾಯಿಸ್ಲಿಕ್ಕೆ ಆಗತ್ತಾ ಅಂತ ಒಂದು ಪ್ರಯತ್ನ ಮಾಡೋದು, ಅದು ನಿಜವಾದ ಜಿಜಿ ವಿಷಯತ್ ಅನ್ನೋ ಶಬ್ದಕ್ಕೆ ಅರ್ಥವನ್ನ ಕೊಡುವಂಥದ್ದು. ಈ ಹಿನ್ನೆಲೆಯಲ್ಲಿ ಈ ಮಂತ್ರದ ವಿಸ್ತಾರ ನಾವು ಎಷ್ಟು ಕಣ್ ತೆರೆದ್ರೂ ಕೂಡ ಅಷ್ಟು ರೀತಿಯಿಂದ ಅದು ನಮಗೆ ಉಪಕಾರಕವಾದದ್ದು ಅಂತ ಭಾವಿಸಿ ಮತ್ತೆ ಮುಂದಿನ ತರಗತಿಯಲ್ಲಿ ಇದರ ಮುಂದುವರಿದ ಮಂತ್ರ ಅಂದ್ರೆ ಅಸೂರ್ಯ ನಾಮತೆ ಲೋಕ ಅನ್ನುವ ಮಂತ್ರ ಆಗಬೇಕು. ಅದಕ್ಕೆ ಸಂಬಂಧಪಟ್ಟ ಭಾಷ್ಯ ಮುಂದಿನ ಸಾಲಿನಲ್ಲಿ ನಾವು ನೋಡ್ತೇವೆ. ಮತ್ತೆ ಸಿಗೋಣ. ನಮಸ್ಕಾರ.